ನೀರ್ ಕೊಡು ಅಂದ್ರ ಒಬ್ಬೇಕಿನೂ ಕೊಡ್ಲಿಲ್ಲ ನೋಡ್ಬೆ. ಆ ಯವ್ವ ಮೆಟ್ಲ ಹತ್ತಿದ್ರ ಕಾಲು ತಿಟಿ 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 ಅಂತ ನೋಡು. ಯವ್ವ ಏನ್ ಕಾಲ್ ಬ್ಯಾನಿ ಯವ್ವ ಇವ ಎತ್ತಿಡಕ ಬರವಲ್ ನೋಡ ಇವತ್ತ. ಮನೆ ತುಂಬಾ ಕಂಬದಾವು, ಬೇಸಿ ಇಳಿಯೋದು ಹತ್ತದು. ಕಂಬಿಲ್ಲದ ಮನಿ ಆಗಿದ್ರ ಯವ್ವ ಹಸ್ರಕ್ಕ ಸ್ವಸ್ತ್ಯಾರ ಆಗವನ್ ಬಿ ಇವ. ಹಾ ಮೆಟ್ಲ ಹತ್ತದು ಮೆಟ್ಲ ಇಳಿಯೋದು ಬಾರಿ ವಜ್ಜಿತ್ತ. ಇಲ್ಲೇ ಕಾಲ ಎಳೆ ಬಿಟ್ಕೊಂಡ್ ಕುಂದಿರ್ತೇನೆ, ಇನ್ನು ನನಗ ಅಡ್ಡಾಡೋದಾಗೋದಿಲ್ಲ ಬಿಡು. ಹುಷಪ್ಪ ಏನು ಬಿಸಿಲು ಏನು ಜಳ, ಸಾಕ್ ಸಾಕಾಗೋತ್ ನೋಡು ಜಲಮ. ಇವು ಐದ್ ಮಂದಿ ಬಿಕನಾಸಿ ಸಸ್ತ್ಯಾರ ಎಲ್ಲಿದ್ದಾವ ಯವ್ವ, ಒಂದು ಕಾಣುವಲ್ಲ ನೋಡು. ಯವ್ವ ನಾಳೆ ಏನ್ರ ಆದ್ರೆ ಏನ್ ಗತಿ ನಂದು ಅಂತಾನಿ. ಬಂದ್ ನೋಡ ಯವ್ವ ಬೆಂಡ್ಲಿ ಈಗ ಅಡ್ಗೆ ಮನಿ ಬಿಟ್ಟು ಹೊರಗ. ಯವ್ವ ಹ್ಮ್ ಕಾಲೊಂದು ಹರಿತಾವು ನೋಡನ್ ತಡಿ. ಒಟ್ಟು ಹಿಚ್ಚಕ್ಕಂದ್ರ ಹಿಚ್ಚಕ್ತಾಳ, ಏನ್ ಮಾಡ್ತಾಳ. ಪ್ರೇಮವ್ವ, ಏ ಪ್ರೇಮವ್ವ, ಇದಕ್ಕೇನ್ ಹರಿಯಾತನ ಯವ್ವ, ನಾನು ಒದ್ರಾಕತ್ತತ್ ನೋಡು. ಏನ್ರಿ ಅತ್ತೀರ ಯವ್ವ ಬಾರ್ಲೆ ಇಲ್ಲೋಟ, ಕಾಲು ಎಂತ ಎಳ್ಯಾಕತ್ತೈತೆ ಯವ್ವ, ಒಂದಿಟ ಹಿಚ್ಚಿಗ್ ಬಾರ ಯವ್ವ. ಈಗ ಮನಿ ತುಂಬಾ ಅಡ್ಡಾಡಿ ಟೇಕಿ ಕಥ ಮಾಡ್ತಾಳ ಮನೆ ಅಂದ, ಆದಿತ್ತಿಲ್ಲ ಈದಿತ್ತಿಲ್ಲ ಅಂತ ಹೇಳಿ. ಅವಾಗ ಯಾ ಕಾಲು ನೋವನ್ನು ಇರಂಗಿಲ್ಲ. ಸಸ್ತ್ಯಾರ ಒಂದ್ ಈಟ್ ಹಾರೆ ಮುಗಿಸ್ ನಿಂತ್ರಿಲ್ಲ, ಈಕಿ ಕೈ ಕಾಲು ಎಲ್ಲ ನೋವು ಚಲೋ ಆಕವ. ಊರ್ ಬೆಂಡ್ಲಿಕ್ಕೆ ಮನಸ್ನ್ಯಾಗ ಮಂಡಿಗೆ ತಿನ್ನಾಕತ್ತಾಳ ನೋಡ, ಮುಂದ್ಕತ ಬರ್ತಾಳನ ಒಂದ್ ಈಟ್ರ. ಯವ್ವ ಸುಮ್ನ ನಿಂತಿಯಲ್ವೇ ಬಾ ಒಟ. ಅಯ್ಯ ಅತ್ತಿಯರ ಬರ್ತೀನಿ ಬಿಡ್ರಿ, ನಿಮ್ಮ ಸೇವಾ ಮಾಡೋಕ್ಕಿಂತ ದೊಡ್ಡ ಸೇವಾ ಯಾವ್ದೈತ್ರಿ ಈ ಜಗತ್ನ್ಯಾಗ. ಆದ್ರ ಹುಡುಗರು ಊಟಕ್ ಬಂದ್ವು, ದೌಡ್ ಊಟಕ್ ನೀಡ್ಬೇಕ. ಒಂದ್ ಅರ್ಧ ತಾಸ ಅಷ್ಟ ಬಿಟ್ಟಿರ್ತಾರ ಊಟಕ್ಕ. ಪರೀಕ್ಷೆ ಒಂದ್ ಅದಾವ, ಅದಕ್ಕ ಉಣಿಸಿ ಬತ್ತನಂತ ತಡ್ರಿ ಒಟ್ ಕುಂದರ್ರಿ. ಈಕಿ ಬಂದಂಗಾತ ನನ್ನ ಕಾಲ್ ಹಿಚ್ಚಿಸ್ಕೊಂಡಂಗಾತ್ ಬಿಡು. ನೋಡಿಕಿನ್ನ ನನ್ನ ಸಸಿನ್ ಮಾಡ್ಯ ಬರೇ ಚಕ್ರಿ ಮಾಡಿಸ್ಕೊಳಕ. ಉಳ್ಕಿದ್ರ ನಾಲ್ಕ್ ಮಂದಿ ಎಲ್ಲ ಹೋಗ್ಯಾರ ಅವ್ರ ಹಾಳಾಗಿ ಕರೋದು ಕಾಲ್ ಹಿಡ್ಸ್ ಹಿಚ್ಚಿಸ್ಕೊಬಾರ್ದನ. ನಾನು ಇಲ್ಲೇ ಕಿಟಕಿಯಾಗ ನಿಂತ ನೋಡ್ತಾನೆ ಯಾವ್ಯಾಕ್ ಬಂದ್ ಹಿಚ್ಚಕ್ತಾಳ ಅಂತ ಹೇಳಿ. ಒಂದನೇ ಸತಿ ವಜ್ರಂತ, ವಜ್ರ ಹೋಗಿ ಕಾಜಾತ. ಎರಡನೇ ಕೈ ಎತ್ತಂತ, ಎರಡನೇ ಸಸಿ ಬಂದ್ಲು ಈ ಕೆರೆ ಹಿಚ್ಚಕ್ತಾಳ ಇಲ್ಲ ನೋಡ್ತಾನ ತಡಿ. ಯವ್ವ ಸಸಿ ಬಾರ್ಬಿ ಇಲ್ಲೋಟ, ಎಷ್ಟು ಚಂದ ಕರೆಯಕತ್ತಾಳಂದ್ರ ಏನ ಕೆಲ್ಸನ ಇಟ್ಟಾಳಿಕಿ. ಅಲ್ಲ ನನಗ ಕೆಲಸ ಮಾಡಿ ರಗೂಡಾಗೈತ್ ಬೇ, ಒಟ್ಟು ಮಕ್ಕಂಡ್ರಾತಂತ ಹೊಂಟ್ರ ನಿಂತ್ ನೋಡಿ ಕ್ಯಾಡ್. ಏನ್ರಿ ಅತ್ತೀರ? ಅಯ್ಯಯ್ಯ ಹಂಗ್ಯಾಕ ದೂರಿಂ ಬಗ್ಗೆ ನಿಂದಿರ್ತೀಯಲ್ಲ, ಬಾಯಿಲ್ ಒಂದಿಟ್ಟ ಕಾಲು ಹರಿಯಾಕತ್ತಾವ ಯವ್ವ, ಒಂದ್ ಈಟ್ ಹೆಚ್ಚಿಗ್ ಬರ್ಲಿ ಒಟ್ಟು ಸಮಾಧಾನ ಆಕತಿ. ಹ್ಮ್ ಬಾರಿ ಬಿಡಿ ಈಕಿದ ಕಾಲ್ ಇಚ್ಕಾಕಾದ್ರ ನಾ ಬೇಕ ಏನ. ಈಗ ಸಸ್ಯಾರ್ಗೆ ಎಷ್ಟು ಚಂದ ಮಾತಾಡ್ತಾ ಕುಂದ್ರಸ್ಕೊಂಡ ಬರೇ ಹಿಂಗ ನೋಡಿದ ನನ್ ನೋಡಿದ್ರೆ ಬರೇ ಕೆಲ್ಸ ಹಚ್ಚದ. ಕಾಲ್ ಬಾಳ್ ನೋವಾಗ್ಯಾವ್ರ. ಅಯ್ಯಯ್ಯ ಪಾಪ ಹಿಚ್ಚಕ್ತಿದ್ನಿ ಬಿಡ್ರಿ ಅತ್ತೀರ. ಹೊರಗ ಜ್ವಾಳ ಗೋಧಿ ಹಸ ಮಾಡಾಕ ಬುಟ್ಟಿ ತುಂಬಿಟ್ಟು ಬಂದೇನ್ರಿ ಅತ್ತೀರ. ಕಾಲ್ ಮಾಡದು ಹೊಳ್ಳಿ ಹೋದ್ರಾತಂತ ಬಂದೆ ನಾನ. ಮೊದ್ಲ ಬಿಸ್ಲಾಗ ಮೇದು ದನ ಬರು ಹೊತ್ತಾತ, ಮತ್ತ ಜ್ವಾಳ ಗೋಧಿ ಓಸು ತಿಂದ್ರ ಏನ್ ಮಾಡ್ಲಿ ನಾನ? ಅದಕ್ಕ ತಡ್ರಿ ಒಟ್ಟು ಹಸ್ ಮಾಡದ್ ಮುಗಿಲಿ ಬಂದು ಹಿಚ್ಚಕ್ತಾನಂತ. ಈಕ್ಯ ಗಿಲ್ಲ ಗಂಟೆ ಅವ್ವ ಈಕ ಒಳೆ ಕಾಲೇಜ್ಗಳ ಆತ್ ಬಿಡು. ಎರಡ್ ಸಸ್ಯಾರು ನಪಾಸಾದ್ರ ಈ ಉಳ್ಕಿದ್ ಒಂದರ ಪಾಸ್ ಆಕತೆ ಏನಿಲ್ಲ ಯಾರಿಗ್ ಗೊತ್ತ. ಈಕಿ ಬಂದ್ಲೋಡ ಮೂರನೇ ಸಸಿ, ಮೂರನೇಕ ಮುತ್ತಂತ, ಮುತ್ತಕಳ ಕುತ್ತಕಳ ಯಾರಿಗ್ ಗೊತ್ತ. ನಮ್ಮತ್ತೆಂದು ಇಲ್ಲೇ ಎದುರಿಗೆ ಕುಂತಾಳ ಯವ್ವ ತಾಯಿ, ಏನ್ ಕೆಲಸ ಹೇಳ್ತಾಳ ಏನ. ಆಕಿ ಇಲ್ಲಿ ಕುಂತ್ಲಂದ್ರ ನಂದರ ಎದಿ ಜಲ್ ಅಂತತಿ. ಯಾಕ್ರಿ ಅತ್ತೀರ? ಯಾಕೋ ಇಲ್ ಬಿಡ ಯವ್ವ, ಮೊಣಕಾಲ ಯಾಕ ತಿಟಿ ತಿಟಿ ಅನ್ನಂಗಾಗಿ ಜಗ್ಗ ಹರಿಯಾಕುಂತಾವ ಯವ್ವ. ಇವತ್ತ ಸಮಾಧಾನ ಆಗ್ವಲ್ದು. ಒಟ್ಟು ಹೆಚ್ಚಿಗಿದ್ರ ಒಂದಿಟ್ಟು ಕಡಿಮೆ ಆಕತಿ. ಅದಕ್ಕ ಬಾರ ಯವ್ವ, ಒಟ್ಟು ಜಂಡು ಬಾಂಬ್ ಹಚ್ಚಿ ತಿಕ್ ಬಾ. ನೋಡಿದ್ರೆ ಆಕಿನ ಬರ್ರೇ ಅಂತ ಗಜ್ಜ ಇಟ್ಟಿರ್ತಾಳ. ಹೌದನ್ರಿ ಅತ್ತೀರ, ಬಾಳ ಕಾಲ್ ನೋವ್ಯಾವನ್ರಿ? ಅಯ್ಯೋ ಅಯ್ಯೋ, ಹಿಚ್ಚಕ್ತಿದ್ನಿ ಬಿಡ್ರಿ. ಆದ್ರ ಜಂಡು ಗಿಂಡು ಬಾಂಬು ನಾ ಮುಟ್ಟಿದ್ನಿ ಅಂದ್ರ ನಂದು ಚರ್ಮ ಬಾಳ ಸೆನ್ಸೋಟಿಕ್ ಐತ್ರಿ. ಆ ಸೆನ್ಸೋಟಿಕ್ ಐತೆ? ಇವ್ರಪ್ಪ ಭಾಡ್ಯ ನೋಡ, ಏನ ಚರ್ಮ ರೋಗ ಇದ್ದಕ್ಕಿನ ಹೇಳಾರ್ದಂಗ ಮದ್ವಿ ಮಾಡ್ಯಾನ. ಯವ್ವ, ಅದೆಂತದ ಯವ್ವ ರೋಗ? ಹಾ, ಯಾವಾಗಿಂದ ಚಾಲು ಆಗೈತಿ? ಅಯ್ಯ, ನಿಮ್ದೊಂದ್ ದೊಡ್ಡ ಕತಿ ಬಿಡ್ರಿ ಅತ್ತೀರ. ರೋಗ ಅನ್ರಿ ಅದ, ಅಲರ್ಜಿಟಿಕ್ ಅದ. ಯವ್ವ, ಸೆನ್ಸೋಟಿಕ್ ಅಲರ್ಜಿಟಿಕ್ ಎಟ್ ರೋಗ ಇಟ್ಕೊಂಡಿಲ್ಲ ನೀನ ಚರ್ಮದಾಗ? ಇವು ಓಸ ನನ್ನಂಗ ಬಾಳಷ್ಟು ಸಾಲಿ ಕಲ್ತಿಲ್ಲ. ಹಾ, ಇವಕ್ಕೂ ತಿಳಿಸಿ ಹೇಳದ್ರಾಗ ನನ್ನ ತಲಿನ ಹೊಕ್ಕತೆ ಯವ್ವ. ಅಲ್ರಿ ಅತ್ತೀರ, ರೋಗ ಅಲ್ರಿ, ನಂದು ಚರ್ಮ ಬಾಳ ಸುಕೂಸ್ಮ ಐತಿ. ಸೂಕ್ಷ್ಮ ಐತೆನ? ಹ್ಞೂನ್ರಿ ಅತ್ತೀರ, ಜಂಡು ಬಾಬು ಇಂತಾವ್ ಏನಾರ ಒಂದ್ ಈಟ್ ಕೈಗೆ ಹತ್ತಂದ್ರ ಕೆಂಪಗೆ ಏರಾಕತ್ತ ಬಿಡ್ತೈತ್ರಿ ಕೈ. ಹಂಗಾರ ಜಂಡು ಬಾಂಬ್ ಬ್ಯಾಡ ತಗೋ, ಹಂಗ ಬರೇ ಕೈಲೇನ ಹಿಚ್ಚಕ್ ಬಾ. ಅಲ್ರಿ ಅತ್ತೀರ, ಜಂಡು ಬಾಂಬ ಅಂತ ಅಲ್ರಿ, ಬ್ಯಾರೆದರ್ನ ಒಂದ್ ಈಟ್ ಮುಟ್ಟಿದ್ನಿ ಅಂದ್ರ ನನಗ ಅಲರ್ಜಿಟಿಕ್ ಚಲುವಾಗಿ ದವಾಖಾನ್ಯಾಗ ಅಡ್ಮಿಟ್ ಮಾಡುದ. ಅಯ್ಯ ಮಳ್ಳಿ, ಈಕೇನ ಮುಟ್ಟಿದ್ರ ಮುನಿಯಾಗ ಬಿಡ. ಯವ್ವ, ಹೆಚ್ಚಿನ ನಡಿಬಿಟ್ಟಿದ ಬಿಡಿ ಈಕಿ ಮೂರನೇದಕ್ಕಿ. ಹಾ, ಈಕಿನ ಯಾರ ಮುಟ್ಟಿದ್ರ ಅಲರ್ಜಿಟಿಕ್ ಸೆನ್ಸೋಟಿಕ್ ಆಕತ್ತಂತ. ಮತ್ ಗಂಡನ್ ಯಾಕೆ ಮಾಡ್ಕೊಂಡ್ ಬಂದಿದ್ದಾಳಿಕಿ? ತಣ್ಣಗ ಅಪ್ಪನ ಮನೆ ಉಳ್ಳಾಡ್ಬೇಕಿಲ್ಲ ಒಬ್ಬಾಕೆ. ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ ನೂರು ವರ್ಷ ಆಯ್ಸಂತ. ಮೊದ್ಲು ಇಲ್ಲಿಂದ ತಪ್ಪಿಸ್ಕೋಬೇಕ್ ನಾನ. ಬಂದ್ಲು ನೋಡ ನಾಲ್ಕನೇ ನವಿಲೆ. ನಾಲ್ಕನೇದಕ್ಕಿ ಸೊಸಿ ಹೆಚ್ಚಕ್ತಾಳೋ ಏನ ನಾಲ್ಕನೇವ ಹೇಳ್ತಾಳೋ ಯಾರಿಗ್ ಗೊತ್ತ. ಏ ಸೊಸಿ ಬಾರ್ಬೇ ಇಲ್ಲೇ. ಯವ್ವ, ಎಂತ ಚಂದ ಹಂಗ ಹೊಂಟಿದ್ ನೋಡು. ಇನ್ನೊಂದ್ ಹೆಜ್ಜೆ ಇಟ್ಟಿದ್ರ ಹೊರಗ ಇರ್ತಿದ್ನಿ. ಯವ್ವ, ನಮ್ಮ ಅತ್ತಿ ಕಣ್ಣು ನನ್ ಮೇಲೆ ಬೀಳ್ಬೇಕಾ? ಏನ್ರಿ ಅತ್ತಿಯರ, ಇದ್ರದೊಂಥರನ ಎಲ್ಲಾರು ನಕ್ರ ಎಂತ ಚಂದ ಕಾಣಿಸ್ತಾರ. ಇದ್ರದ್ದು ಉಲ್ಟಾ ಐತಿ ಬೇ. ನಗಲಿಕ್ರ ರಥದೇವಿ ಕಣ್ಣಂಗ್ ಕಾಣ್ತಾಳ, ನಕ್ಕಳಂದ್ರ ಹುಚ್ಚುಮೂಳಿ ಕಣ್ಣಂಗ್ ಕಾಣ್ತಾಳ. ಆದ್ರೂ ದೇವ್ರು ನನ್ನಂತರ್ನ ಸೃಷ್ಟಿ ಮಾಡೋದ ಬಿಟ್ಕಿಟ್ಟಾನ ಅನಸ್ತತ್ ನನಗ. ನನ್ನಟ್ಟು ಚಂದ ಅದಾರ ಅನ್ಬಿ ಈಗ ಹುಟ್ಟಾರ. ಯವ್ವ ಸಸಿ, ನಗದ್ ಬಿಟ್ಟು ಬೇರೆ ಏನು ಕಲ್ಸೇ ಇಲ್ಲ ಅನ್ಬೇ ನಿಮ್ ಮನ್ಯಾಗ. ಬಾರ ಯವ್ವ ಇಲ್ಲಿ ಒಟ್ಟ. ಹ್ಮ್ ಎಲ್ಲಾರ ಮನ್ಯಾಗ ಅತ್ತುಗಳು ಒಂಥರ ಇದ್ರ ನಮ್ಮ ಮನ್ಯಾಗ ಒಂಥರ ಉಲ್ಟಾನ ಅದಾಳ ನಮ್ಮ ಅತ್ತಿ. ಎಲ್ಲಾರು ನಕ್ಕೊಂತೀರಿವ, ಮನ್ ತುಂಬಾ ಓಡಾಡ್ಕೊಂತ ಅಂತಾರ. ಇದಕ್ಕ ನಕ್ರ ಸಲ್ಟಿ ಬರ್ತದ ನೋಡ್ ನಮ್ಮ ಅತ್ತಿಗೆ. ಯವ್ವ ಯವ್ವ, ಎಂತೆಂತ ಅತ್ಯಾರ ಅದಾರ ಬೇ ಜಗತ್ನ್ಯಾಗ. ಹೇಳ್ರಿ ಅತ್ತಿಯರ, ಏನ್ ಬೇಕ? ಯವ್ವ, ನನಗೇನು ಬೇಡ ಯವ್ವ, ನೀರ್ ಬೇಕಾಗಿತ್ತು. ಐದ್ ಮಂದಿ ತಂದು ಎಂತ ಚಂದ ಕುಡ್ಸಿರುವ, ಹೊಟ್ಟಿ ತುಂಬೈತಿ. ಒಟ್ಟು ಬಾಯ್ಲೆ ಕಾಲ ಯಾಕ ಎಂತ ಜಗತ್ತಾವ ಯವ್ವ, ಮೊಣಕಾಲು ಒಂದೀಟ ನರ ಹಿಡದು ಹಿಂಗ ಹಿಚ್ಚಕ್ ಬಾರ ಯವ್ವ, ಒಟ್ಟು ಸಮಾಧಾನ ಆಕತಿ. ಹ್ಮ್ ಸಮಾಧಾನ ಆಗ್ಲಾರ್ದ ಇದ್ದಿತ್ತನ ಮತ್ತ. ಹಿಚ್ಚುಕುಸ್ಕೊಳ್ಳೋರ್ಗೆ ಏನುವ ಸಮಾಧಾನ ಇರ್ತತಿ, ಹಿಚ್ಚಕರ್ಗೆ ದಮ್ಮ ಹತ್ತಿ ಹೊಕ್ಕತಿ. ಅದೇನಂದ್ರಿ, ಅಯ್ಯಯ್ಯ, ದೊಡ್ಡರ್ ಸೇವಾ ಮಾಡೋದು ಪುಣ್ಯ ಸಿಗ್ಬೇಕನ್ರಿ, ಸಿಕ್ಕರ್ಗೆ ಸಿಗಂಗಿಲ್ಲ. ಹ್ಞೂನ್ರಿ, ಏನ್ ಮಾಡ್ಬೇಕು, ಹುಡುಗರು ಪರೀಕ್ಷೆ ಅದಾವು, ದೌಡ್ ಬಂದು ಉಂಡ್ ಹೋಗವದಾವು, ಅದಕ್ಕ ಹೋಗಿ ಊಟಕ್ ನೀಡ್ಬೇಕ. ಅಲ್ಲ, ಈಕಿ ದೊಡ್ಡ ಸಸಿ ಪ್ರೇಮವ್ವ ಆಗಲ್ಲರ ಅಂದ್ಲ, ನಾ ಊಟಕ್ ನೀಡ್ಬೇಕು ಹುಡುಗರಿಗೆ, ನನ್ಗೆ ಹಿಚ್ಕಕ್ ಆಗೋದಿಲ್ಲ ಅಂದ್ಲ. ಮತ್ ನೀ ಯಾಕೆ ಹೊಂಟಿ? ಆಕಿ ನೀಡ್ತಾ ಬಿಡು, ನೀ ಕಾಲ್ ಹಿಚ್ಚಕ್ ಬಾ. ಅಯ್ಯ ಅತ್ತಿಯರ, ಆಕಿ ಬರೇ ಅನ್ನ ನೀಡುದೈತ್ರಿ ಪಾಳೆ, ಸಾರ್ ನೀಡುದು ನಂದೈತಿ. ಅನ್ನ ಒಬ್ಬಿಕಿ ನೀಡೋದು, ಸಾರ್ ಒಬ್ಬಿಕಿ ನೀಡೋದ?
ಯವ್ವ, ಜಗತ್ನಾಗ ಯಾರು ಹಂಚ್ಕೊಂಡಿರಕಿಲ್ವಾ ಹಿಂಗ ಕೆಲ್ಸಾನ? ನೀವ ಫಸ್ಟ್ ಇರ್ಬೇಕು ನೋಡು. ಅಯ್ಯ, ನಿಮ್ದೊಂದ್ ಕತಿ ಬಿಡ್ರಿ ಅತ್ತೀರ. ಹಾ, ಈ ಮಂದಿ ಮನೆ ಸಸ್ಯಾರ ಜಗಳ ಮಾಡಿ ಹೊಡೆದಾಡ್ತಾರ ಕೆಲಸ ಮಾಡೋದಕ್ಕ. ನಾವು ಎಂತ ಚಂದ ಐದ್ ಮಂದಿ ಒಕ್ಕಟ್ಟಾಗಿ ಕೆಲಸ ಹಂಚ್ಕೊಂಡೇವ್ ತಾಲಾಗ ಒಂದೊಂದು. ಅದು ಸಮಾಧಾನ ಇಲ್ಲ ನಿಮಗ. ನಿಮಗೇನ್ ಗೊತ್ತಾಕೈತಿ ಮತ್ತೊಬ್ಬರ ಮನಿ ಹೆಣ್ಮಕ್ಳು ತಂದು ಬಾಳೆ ಮಾಡ್ಸೋದ? ಒಂದ್ ಹೆಣ್ ಹಡದ್ರ ಗುರ್ತಿರ್ತಿತ್ತ. ಅಲ್ಲ, ಬೆಂಡ್ಲಿ ಹಂಚ್ಕೊಂಡವ್ರ ಇವ್ರು. ಈಕೇನ ನಾನ ಏನ ತಪ್ಪು ಮಾಡೇನ ಅನ್ನರಂಗ್ ನನಗ ಹೇಳಕತ್ತಾಳ ಬುದ್ಧಿನ. ನೋಡಿಕಿನ ಮಿಂಡ್ರಿನ ಯಾವತ್ತ ಹುಡುಗರಿಗೆ ಅನ್ನ ನೀಡಿ ಕುಂದ್ರಿಸಿ ನಾನ ಸಾರ್ ನೀಡಕಿ ಬರೇ ಮಾತಾದು ನೋಡಿಕಿವ. ಹಾ, ಟಿಟಿ ಟವ ಅತ್ತಾಗೋ ಟಿತ್ತಾಗೋ ಠಾಯ್ಕೊಂತ ಯಾವಾಗ ಬಂದ್ ಸಾರ್ ನೀಡ್ತಾಳ ಏನ ಹುಡುಗರಿಗೆ? ಯವ್ವ ಹೋಗು, ಹುಡ್ರು ಹೊಳ್ಳಿ ಗಂಟೆ ಹೊಡೆ ಟೈಮ್ ಆತ, ಪಾಪ ಸಾರ್ ನೀಡ್ ಹೋಗು, ಹೋಗಿ ಚಂದ ಪರೀಕ್ಷೆ ಬರದ್ ಬರ್ಲಿ. ಯಾವ್ದು ಕೆಲಸ ಮಾಡಿ ಅನ್ಭೋಗಿಲ್ಲ, ಬರೇ ಕುಂತ ಹೇಳೋದೊಂದ ನೋಡು. ಯವ್ವ, ದೊಡ್ಡ ಮೂಳೆ ರೈತ ಇದು ಆಟ ಇಟ ನೀರಾಗ ಮುಣಗಂಗಿಲ್ಲ. ಹಾ, ಹುಡುಗರಿಗೆ ಅನ್ನ ನೀಡಿ ಹೆಂಗ್ ಕುಂದ್ರಸ ನೋಡು. ನಾ ಬರೋದ್ ಕಾಯ್ಕೊಂತ ನೋಡಕತ್ತ ಕಿಟಕಿಯಾಗ ನಿಂತ. ಹ್ಮ್ ನಾಲ್ಕು ಮಂದಿ ಅಂತೂ ಫೇಲ್ ಆದ್ರ ಉಳ್ದಿರಕ್ಕಿ ಸಣ್ಣಕ್ಕೆ ಒಬ್ಬಾಕಿ ನೋಡು. ಯವ್ವ, ಸಣ್ಣ ಸಸಿ ಕಮಲಾ ಕಲಿ, ಅಯ್ಯಯ್ಯೋ ಆಕಿ ಹೆಸರು ಏನೈತಲ್ಲ ಯವ್ವ. ಹ್ಮ್, ಚಂಪಾ ಕಲಿ ಬಾರ ಯವ್ವ, ಒಂದಿಟ್ಟು ಬಾ ಇಲ್ಲಿ ಹೊರಗ. ಅಲ್ಲ, ನಮ್ಮ ಅತ್ತಿಗೆ ಏನ್ರ ನಾ ಸಸಿ ಆಗಿದ್ದೆ ನನಗಿಲ್ಲ? ಹಾ, ನನ್ನ ಹೆಸರು ಅಂದ್ರೆ ಕರೆಯಕ ಬರೋದಿಲ್ಲ ನೋಡಿಕಿ ಬಾಯಾಗ. ಏನ್ರಿ ಅತ್ತೀರ? ಹ್ಮ್, ಬಂದ್ ನೋಡುವ ಈಕಿ ಕಮಲಾ ಕಲಿ ಅಂತ ಕಲ್ ಕುಂತಂಗ್ ಕುಂತ ಬಿಡ್ತಾಳ ರೂಮ್ ಹಿಡ್ಕೊಂಡ, ಬಗ್ಗಸಿ ಹಾರೆ ಮಾಡ್ದ ಗುರ್ತಿಲ್ಲ. ಈ ದಾನ ಮತ್ತಿ ಬರೇ ಸಣ್ಣ ಸಸಿ ಏನ್ ಮಾಡ್ತಾಳ ಅದ ಖರೆ ಈಕಿಗೆ. ಬಂದ್ಲು ನೋಡ ಯವ್ವ, ಕಾಲ್ ಎತ್ತಿಸ್ಕೊ ಕರ್ದ. ಎಷ್ಟ್ ದೂರ ನಿಂತಿ ಯವ್ವ, ಬಾಯಿಲ್ಲ ಅತ್ತತ್ತ. ಯವ್ವ ಬಾಯಿಲ್ಲ, ನಿನಗ ನಿನ ಗಂಡಗೆ ಇಬ್ಬಳಾರಿಗೆ ಪುಣ್ಯ ಬರ್ತೈತೆ ಯವ್ವ. ಒಂದಿಟ್ಟು ಕಾಲು ಜಗ್ಗ ಹರಿತಾವ ನಿನ್ನ ಮೊಣಕಾಲು. ಬಾರ ಯವ್ವ, ಒಂದಿಟ್ಟು ಹಿಚ್ಚಕ್ ಬರ್ಬೇ, ಸಮಾಧಾನ ಆಕತಿ. ಈಗಿರ ಪುಣ್ಯನ ಸಾಕಾಗೈತೆ, ಇನ್ನು ಒಟ್ಟು ಪುಣ್ಯ ತಗೊಂಡು ಎಲ್ಲಿ ಹೋಗ್ಲಿ ಯವ್ವ ನಾನು? ಅತ್ತಿಯರ ಮೂರ್ ಗಂಟೆಕ ಅಡಿಗೆ ಮನೆ ಕೆಲಸ ಐತ್ರಿ ನಂದು, ಮತ್ ಮೂರ್ ಗಂಟೆಗೆ ಎದ್ದು ಹೋಗಕ್ ನೋಡ್ರಿ ನಾನು. ಅಯ್ಯ ಯಾಕಾಗವಲ್ದಕ್ಕ ಯವ್ವ, ಎರಡೂವರೆ ಆಗಾಕ ಬಂತ, ಒಂದ್ ಅರ್ಧ ತಾಸರ ಹಿಚ್ಚಗ ಯವ್ವ, ಮೂರ್ ಗಂಟೆಗೆ ಹೋಗುವಂತಿ ಎದ್ದ. ಹಾ ಹ್ಮ್ ಆತ್ ತಗೋರಿ ಹಂಗಾರ. ಹ್ಮ್ ಯವ್ವ, ಯಾಕ ಇದ್ ಹಡ್ದಿದ್ದಕ್ಕ ಒಂದರ ಉಪಯೋಗ ಆತ್ ಬಿಡು. ನೋಡ್ರಿ ಅತ್ತಿರ, ಇಷ್ಟಿರ್ಲಿರ. ಹೂನ ಯವ್ವ, ವಾ ಅಲ್ಲೇ ಹಿಚ್ಚಗ ಯವ್ವ, ಏನ್ ಸೇತತ್ಲೆ ಒಂದ್ ಅತಿ. ಹ್ಮ್ ಹಿಚ್ಚಗ್ ಹಿಚ್ಚಗ್ ಹಂಗ ಎಲ್ಲ ಹಡಿಬಿಟ್ಟಿ ಕಾಲ್ ಹಿಚಿಗಿ ಮಳ್ಳು ಮಾಡಿ ಆಕಿನ ಮತ್ತಿ ಕೊಳ್ಳಾಗಿದ್ದಿ ಟೀಕಿ ಇಸ್ಕೋಬೇಕಂತ ಆಕಿ ಮೂಳಿ ಸಣ್ಣಕಿ ಹಗರಿಲ್ ಬಿಡೈಕಿ. ಮೊದ್ಲ ಈಕಿಗೆರ ಯಾರು ಹೆಣ್ಮಕ್ಳಿಲ್ಲ ಕೇಳಿ ಇಸ್ಕೊಳ್ಳೋರು. ಆತ್ ಬಿಡು, ಈಕಿ ಸಣ್ಣಕಿ ಕೊಳ್ಳಗೆ ಹಾಕಿ ಹೊಕ್ಕಾಳಕಿ. ಇವ್ವ ಹೂನ ಇವ, ಇತ್ತಾಗಿಂದು ಕಾಲ್ ನೋಯ್ತೈತ್ ನೋಡಿ ಇವ. ಹ್ಮ್ ಹಿಚ್ಚಗ್ ಹಿಚ್ಚಗ್ ಅಲ್ಲೇ ಯವ್ವ, ನಾನು ಒಟ್ಟು ಕಾಲ್ ಹಿಚ್ಚಗದಂಗ್ ಮಾಡ್ಬೇಕು, ಇಲ್ಲಾರ ನನಗೇನು ಕೊಟ್ಟು ಹೋಗುದಿಲ್ಲ ಈಕಿ. ಎಲ್ಲ ಸಣ್ಣ ಮಗಗ ಸಣ್ಣ ಸೊಸಿಗೆ ಅಕ್ಕತಿ. ಚಂಪಾ, ಒಳಗ್ ಕೆಲಸ ಐತ್ ನೋಡುವ, ನೋಡೋಗು, ನಾ ಎಲ್ಲ ಹಿಚ್ಚಕ್ತೇನೆ ಕಾಲ. ಹಿರೇ ಸೊಸಿಗೂ ಬುದ್ಧಿ ಬಂತ್ ಬಿಡು, ಪಾಪ ನೋಡು ಕಾಲ್ ಹಿಚ್ಚಗಾಕ್ ಬಂದ್ಲು. ನೀ ಇತ್ತಾಗ ನೀ ಅತ್ತಾಗ ಹಿಚ್ಚಗವ. ವಾ ಈಗ ಒಟ್ಟು ಸಮಾಧಾನ ಆಗಾಕತ್ತತ್ ನೋಡ ಇವ, ಏನ್ ಸೇತ್ತವ ಇವ ಕಾಲ, ಏನ್ ಮಾಡ್ಬೇಕಾತ ಅಂತಾನಿ. ಅಯ್ಯ ಬರ್ಬರ್ತ ವಯಸ್ಸನ, ಮತ್ತ ವಯಸ್ಸಾದಂಗ ಒಂದ ಒಂದ ನೋವು ಎಳವ. ಮತ್ತ ಐದ್ ಮಂದಿ ಸಸ್ಯಾರ ಎದಕ್ಕದೇವಿ, ಕರದು ಕಾಲ್ ಹಿಚ್ಚಿಸ್ಕೋಬೇಕು, ಇದ್ದಿದ್ದು ಎಲ್ಲ ಹಂಚ್ಬೇಕು. ಇದ್ದಿದ್ದು ಹಂಚಾಕ ಓಸರ್ ನೀವಾಗಿರಲ್ಲ ಯವ್ವ. ಈಗ ಹೆಂಗ ಕೆಲ್ಸ ಹಂಚ್ಕೊಂಡ್ರಲ್ಲ ಹಂಗ ಹಂಚ್ಕೋರಿ. ಏನ್ ಬಿಡವ ಹೆಣ್ಣು ಮಕ್ಳದಾರ ಏನ ನನಗ ಇಷ್ಟ ಹೇಳಿದ್ರಲ್ರಿ ಅತ್ತೀರ, ಸಾಕು ಬಿಡ್ರಿ. ಎಲ್ಲ ಹಡಿಬಿಟ್ಟಾರ, ದೊಡ್ಡದು ಸಣ್ಣದು ಏನ್ ಹಗರ ಇಲ್ಲ ಬಿಡಿ ಇವ್ರು. ಹಾ, ಮುದುಕಿನ ಮಳ್ಳ ಮಾಡಿ ಎಲ್ಲಾ ಆಸ್ತಿ ಲಪ್ಟಾಯಿಸ್ಬೇಕಂತಾರ. ನಾ ಬಿಡ್ಬೇಕಲ್ಲ, ನಾ ಹೆಂಗದೇನಿಲ್ಲ. ಅತ್ತಿಯರ ಬಾಳ ಕಾಲ್ ನೋವ್ಯಾವನ್ರಿ, ನಂದು ಅರೆ ಮುಗೀತು ತಡ್ರಿ ಹಿಚ್ಚಕ್ತಾನಿ. ಇತ್ತಾಗಿನ ಕಾಲು ನಾ ಹಿಚ್ಕಾಕಂತಾನಿ, ಈಕಿಗೆ ಸಮಾಧಾನ ಆಗ್ಲಿಲ್ಲ ನೋಡು, ಅದ್ರಾಗ ನಂದೊಂದ್ ಎಲ್ಲಿ ಇಡ್ಲಿ ಅಂತ ಬಂದ್ಲ. ಯವ್ವ, ಆದ್ರೂ ನನ್ನ ಸಸ್ತ್ಯಾರಿಗೆ ಒಳ್ಳೆ ಬುದ್ಧಿ ಬಂದತ್ ಬಿಡುವ.
ಯವ್ವ ನೋಡಿ ಇವ್ರನ್ನ. ಹಾ, ನನಗಾದ್ರ ಹೊರಗ ವಾರೆ ಮಾಡಕ್ ಹಚ್ಚಾರ ಪಾಳೆವು. ಇವ್ರು ನೋಡಿದ್ರ ಈಕಿ ಮುದ್ಕಿ ಕಾಲ್ ಹಿಚ್ಚಿಗಿ ಮಳ್ಳ ಮಾಡಿ ಆ ಬಾ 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 ಎಲ್ಲ ಬಂಗಾರ ಲಪ್ಟಾಯ್ಸರ. ಹ್ಮ್ ನಾ ಹೆಂಗದೇನಿಲ್ಲ ತಡಿ, ಮೊದ್ಲು ನಾನು ಹಿಚ್ಚಕ್ಬೇಕ ಕಾಲ, ಇಲ್ಲಂದ್ರ ಮುಗ್ದ ಹೋತ. ಅಯ್ಯ ಅತ್ತಿಯರ, ವಾರೆ ಮುಗಿಸಿ ದೌಡ್ ಓಡೆ ಬಂದ್ ನೋಡ್ರಿ. ಪಾಪ ಕಾಲ್ ಹಿಚ್ಚದಂದ್ರಿ ಆಗಲೇ ವಾರೆ ಒಂದು ತುಂಬಿರ್ತತೆ. ಓಟು ಮುಗಿಸಿಟ್ಟ ಬಂದೆ, ಅದಕ್ಕ ಬೇಕಾದ ಹಿಚ್ಚಕ್ತೇನಿ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ಬಂದ್ಲು ನೋಡ್ರಿ ಈಕಿ ಎರಡನೇದಕ್ಕಿ. ಉದ್ದನ ಮೂಳಿಗೆ ಬುದ್ಧಿ ಇರಂಗಿಲ್ಲ ಅಂತಾರ, ಸುಳ್ಳು ಬಿಡ್ರಿ. ಈಕಿ ಅಂತಲೇ ಎಲ್ಲಾ ತರ ಬುದ್ಧಿ ಅದಾವ. ನೋಡ್ತೀರೇ, ನಾ ಹಿಚಕಾಕತ್ತೇನಿ ಕಾಲ್ ಹಾಕಿ ಸಮಾಧಾನ ಆಗವಲ್ದ. ಯವ್ವ ಹೊಸರ್ನು ನೋಡ, ನಮ್ಮ ಅತ್ತಿನ ಕಾಲ್ ಹಿಚಿಗೆ ಹೆಂಗ್ ಮಳೆ ಮಾಡಾಕತ್ತಾರ. ಯೋ ಯೋ, ನಾ ನೋಡವ್ವ ಹುಚ್ಚಿ ಪ್ಯಾಲಿ ಹೊರಗ ಕುಂತನಿ ಗಾಳಿಗೆ. ಯವ್ವ ನಾನು ಒಂದ್ ಏನಾರ ಹಿಚಿಗೆ ಮಳೆ ಮಾಡ್ಬೇಕ. ಅತ್ತಿಯರ ನಂದು ಕೆಲಸ ಮುಗೀತ್ರಿ, ಏನ್ ಹಿಚಗ್ಲಿ? ಹಿಚಕಾಕತ್ತಾರ ತಡಿವ ಎರಡೆರಡ್ ಮಂದಿ, ನೀ ಕುಂದ್ರ ಒಟ್ಟ ಈಗ ಹಿಚಗು ಅಂತಿ. ಯವ್ವ ಏನ್ ಸುಖಾನ ನಂದು, ಐದ್ ಮಂದಿ ಸಸ್ತ್ಯಾರ ಹಿಂಗ್ ಸೇವಾ ಮಾಡಿದ್ರ ಮುಗದ ಹೋತ್ಬೆ, ಸ್ವರ್ಗಕ್ಕ ಒಂದ ಗೇಣ. ನೋಡ್ದ್ಯಾ, ಅವ್ರಾದ್ರ ಹಿಚಗ್ಲಂತ ನಾ ಕುಂದ್ರಬೇಕಂತ ಅಂದ್ರ ಅವ್ರ ಆಟ ಮಾಲ ಮಾಲ ಆಗ್ಬೇಕನ? ತಡಿ, ಕಾಲ್ ಹಿಚಗಾಕ ಜಗ ಇಲ್ಲಂದ್ರ ತಲೆ ಹಿಚಕ್ತೇನಿ. ಉಗ್ರಿ ಹತ್ತಿರ ನಿಮಗ ಕೈ ಕಾಲ್ ಹರಿಯಾಕತ್ತಾವಂದ್ರ ನಾ ಹೆಂಗ್ ಕುಂದ್ರಲಿ ಯವ್ವ? ಬೇಡವಾ, ನಿನ್ ತೆಲಿನಾರ ಹಿಚಕ್ತಾನಿ. ಯವ್ವ ತೆಲಿಗಿಲಿ ನೋವಿಲ್ಲ ಯವ್ವ ನನಗ. ಅಯ್ಯ ಹಂಗಂದ್ರ ಹೆಂಗ್ರಿ ಎತ್ತೀರ? ಮತ್ ನಾವ್ ಒಬ್ಬಾಕೆ ಕುಂದ್ರದೇನ? ತಲೆ ನೋವು ಬಂದಾಗ ನುಯ್ಯಂಗಿಲ್ಲ, ಈಗ ಅಡ್ವಾನ್ಸ್ ಹೆಚ್ಚಿಗೆ ಬಿಡ್ತಾನಿ. ಬ್ಯಾಡಲೇ, ಅವ್ರ ಮೊದ್ಲ ಕಸು ಹಾಕಿ ಕಾಲ್ ಹಿಚಗಾಕತ್ತಾರ, ಅದ ನೀಯಾಕತ್ತಾವ ಕಾಲ್. ಆ ಮತ್ ನೀ ತಲೆ ಹೆಚ್ಚಿಗಿದೆ ಅಂದ್ರ ತ್ರಾಸ ಆಕತ್ಲೆ, ಬ್ಯಾಡ. ಅಯ್ಯ ನಿಮ್ದೊಂದ್ ಬೇಷ ಐತ್ ಬಿಡು, ಎಲ್ಲಾರು ಹಿಚಗಾಕತ್ತಾರ, ನಾ ಯಾಕ್ ಬಿಡಾಕ್ ಹೋಗ್ಲಿ? ಅವ್ವ ನಾನು ಹಿಚಗಾಕೆ ಬಿಡು. ಇಲ್ಲೋಡ ಚಂದ ಹಿಚಗ್ರಿ ಜೋರಾಗೆ. ಹಾ ಕಾಲ್ ನೋವು ಇನ್ನೊಮ್ಮೆ ನಮ್ಮ ಅತ್ತಿ ಸನೇಕ ಬಂದಿರಬಾರ್ದು, ಹಂಗ ಹಿಚಗ್ರಿ. ಹಾ ಚಲೋ ಮಾಡ್ರಿ. ಜೋರ್ ಲಗಾಕೆ ಹೈಸಾ, ಜೋರ್ ಲಗಾಕೆ ಹೈಸಾ. ಅವ್ವ ಸಾಕ್ ಸರ್ಲಿ, ಉಟ್ರು ಹಿಂಗ್ಯಾಕ್ ಮುಕುರ್ಪಟ ಬಿದ್ದಿರಿ? ಅವ್ವ ಕುತ್ತಿಗೆ ಕಿತ್ತಿಗೆ ಹಿಚ್ಚಿಗೆ ಹಿಂದಗಡೆ ಕೊಂದಿರಿ ಅವ್ವ, ಬ್ಯಾಡ ಸರಿ ಸಾಕ. ಅಯ್ಯ ತಡ್ರಿ, ಹಿಚ್ಚಗನ್ನದೆ ಬ್ಯಾಡ ಅನ್ನದೆ ಹಿಚ್ಚಗನ್ನದೆ, ಸುಮ್ನೆ ಕುಂದ್ರಿ, ನಮ್ಗೆ ಸಾಕಾಗ ಮಟ ಹಿಚ್ಚಕ್ತೇವಿ. ಬ್ಯಾಡ ಬಿಡ ಯವ್ವ, ಕಾಲ್ ನೋವು ಹೋತ, ಕೈ ಬಿಡ್ರಿ ಇನ್ನ. ಸುಮ್ ಕುಂದ್ರಿ ಅತ್ತೀರ, ಇನ್ನು ಎರಡ್ ತಾಸ್ ನಮ್ಗೆ ಯಾವ ಕೆಲಸ ಇಲ್ಲ, ಅದಕ್ಕ ಕಾಲ್ ಹಿಚ್ಚಗದ್ ಮುಗಿಸೇ ಬಿಡ್ತೇವಿ. ಇನ್ ಯಾವತ್ತು ಜಲಂದ ಕಾಲ್ ಹಿಚ್ಚಗ ಅಂದಿರ್ಬಾರ್ದು ಕರೆನ. ಇವತ್ತ ನಾವ್ ಹಿಚ್ಚಗ ಹೊಡ್ತಕ್ಕ ನೋವು ಹೆದರಿ ಓಡೇ ಹೋಗ್ಬೇಕ. ಯವ್ವ ತಲಿ ಬಾಳ ಹಿಚ್ಚಗ ಬಿಡಲೇ, ನೋವು ಯಾಕತ್ತೈತಿ? ಥೋತೋ ತೋತೋ ಕಣ್ಣು ಮುಚ್ಕೊಂಡು ಒಟ್ಟ ಸುಮ್ಮನೆ ಮಕ್ಕೋರಿ. ಸತ್ನಿ ಯವ್ವ ಸತ್ನಿ, ಇವ್ರ ಕೈಯಾಗ ಸಿಕ್ಕ ಐದು ಮಂದಿ ಕೂಡಿ ಇಟಿಟ ಮಾಡ್ತಾರ ಯವ್ವ ನನ್ನ ಇವತ್ತ. ತಡ್ರಿ ಮತ್ತ ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ನಿಮಗೆ ಏನ್ ಅನಿಸ್ತೈತೆ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾರ ಸಪೋರ್ಟು ನಮ್ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.